ರಾಮ
ಬಜೆಟ್ ಯಾವತ್ತು ಸರ್? ಇವತ್ತು last meeting.
Budget sir, ದಿನಾಂಕ ಸರ್?
Budget date sir?
ಹೇಳ್ತೀನಿ ಹಬ್ಬ ಆದ್ಮೇಲೆ,
ಹಬ್ಬ ಆದ್ಮೇಲೆ ಸರ್.
ಹಬ್ಬ ಆದ್ಮೇಲೆ ಹೇಳ್ತೀನಿ.
ಓಕೆ ಸರ್, ಇದು ಶಾಸಕರು ಫಾರಿನ್ ಟೂರ್ ಕೈಗೊಳ್ತಾ ಇದ್ದಾರೆ ಸರ್, ನ್ಯೂಜಿಲೆಂಡು ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾರೆ
ಸ್ವಂತ ದುಡ್ಡಲ್ಲಿ ಹೋದ್ರೆ ನಾವು ಬೇಡ ಅನ್ನಕ್ಕಾಗುತ್ತಾ?
ಸರ್.
ಅವ್ರ ಸ್ವಂತ ದುಡ್ಡಲ್ಲಿ ಹೋದ್ರೆ ಬೇಡ ಅನ್ನಕ್ಕಾಗುತ್ತೇನ್ರಿ?
ಹಾಂ ಸರ್,
ಅವರು ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಫಾರಿನ್ ಟ್ರಿಪ್ಪು ಅವ್ರ ಸ್ವಂತ ದುಡ್ಡಲ್ಲಿ ಹೋಗ್ತಾ ಇದ್ದಾರೆ.
ಹಾಂ ಸರ್,
ಹಾಂ,
ನಿಮ್ಮ ಗಮನಕ್ಕೆ ಇದೆಯಾ ಸರ್ ಇದು?
ಸರ್ ಕಾದು ನೋಡ್ತಾರಂತೆ ಸರ್, ನಿಮ್ಗೆ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್.
ಅದು ಬಿಟ್ಟು ಬೇರೆ ಏನು ಕೇಳಕ್ ಬರಲ್ಲ ನಿಮಗೆ. ಹಾಂ, ಏನು ಕೇಳೋದೇ ಇಲ್ವಲ್ಲ, ಬರೀ ಇದೇ. ಮೂರು ತಿಂಗಳಾಯ್ತು ಇದು ಶುರು ಮಾಡಿ ನೀವು. ಇದು ಕೇಳಬೇಡಿ ದಯಮಾಡಿ. ಹೈಕಮಾಂಡ್ ಅವ್ರಿಗೆ ಗೊತ್ತು, ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರ ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು ನಾನು. ಎಷ್ಟು ಸಾರಿ ಹೇಳೋದು ನಾನು ನಿಮಗೆ? ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದರಂತೆ ನಡ್ಕೊಳ್ಳೋದು. ನಾನು ನಡ್ಕೋಬೇಕು, ಡಿ ಕೆ ಶಿವಕುಮಾರ್ ನಡ್ಕೋಬೇಕು. ಹೈಕಮಾಂಡಿಗೆ ಬಿಟ್ಟಿದ್ದು ವಿಚಾರ. ಅದು ಬಿಟ್ಟರು ನೀವು ಪದೇ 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 ಹಾಕೊಂಡು ಇದನ್ನೇ ಕೇಳೋದು. ಇದು ಬಿಟ್ಟರೆ ಇನ್ನೇನು ಬೇರೆ ಏನು ಕೇಳೋದಿಗೆ ಇಲ್ವಾ?
ಅಲ್ಲ, ಇವತ್ತು ಮಾತಾಡಿದ್ರು ಸರ್ ಅದಕ್ಕೆ.
ಅದು ಅವ್ರು ಮಾಡ್ಬಿಟ್ರೆ ಕೇಳಿ, ಯಾರು ಮಾತಾಡ್ತಾರೋ ಅವ್ರನ್ನ ಕೇಳಿ. ನನ್ಗೆ ಯಾಕೆ ಕೇಳಕ್ಕೆ ಹೋಗ್ತೀರಿ? ನಾನು ಹೈಕಮಾಂಡು ಏನು ಹೇಳ್ತಾರೆ ಹಂಗೆ ಕೇಳೋದು.
Yes sir, thank you.
Thank you sir. Rama
Budget ಯಾವತ್ತು ಸರ್? ಇವತ್ತು last meeting.
Budget sir, ದಿನಾಂಕ ಸರ್?
Budget date sir?
ಹೇಳ್ತೀನಿ ಹಬ್ಬ ಆದ್ಮೇಲೆ,
ಹಬ್ಬ ಆದ್ಮೇಲೆ ಸರ್.
ಹಬ್ಬ ಆದ್ಮೇಲೆ ಹೇಳ್ತೀನಿ.
ಓಕೆ ಸರ್, ಇದು ಶಾಸಕರು ಫಾರಿನ್ ಟೂರ್ ಕೈಗೊಳ್ತಾ ಇದ್ದಾರೆ ಸರ್, ನ್ಯೂಜಿಲೆಂಡು ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾರೆ
ಸ್ವಂತ ದುಡ್ಡಲ್ಲಿ ಹೋದ್ರೆ ನಾವು ಬೇಡ ಅನ್ನಕ್ಕಾಗುತ್ತಾ?
ಸರ್.
ಅವ್ರ ಸ್ವಂತ ದುಡ್ಡಲ್ಲಿ ಹೋದ್ರೆ ಬೇಡ ಅನ್ನಕ್ಕಾಗುತ್ತೇನ್ರಿ?
ಹಾಂ ಸರ್,
ಅವರು ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಫಾರಿನ್ ಟ್ರಿಪ್ಪು ಅವ್ರ ಸ್ವಂತ ದುಡ್ಡಲ್ಲಿ ಹೋಗ್ತಾ ಇದ್ದಾರೆ.
ಹಾಂ ಸರ್,
ಹಾಂ,
ನಿಮ್ಮ ಗಮನಕ್ಕೆ ಇದೆಯಾ ಸರ್ ಇದು?
ಸರ್ ಕಾದು ನೋಡ್ತಾರಂತೆ ಸರ್, ನಿಮ್ಗೆ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್.
ಅದು ಬಿಟ್ಟು ಬೇರೆ ಏನು ಕೇಳಕ್ ಬರಲ್ಲ ನಿಮಗೆ. ಹಾಂ, ಏನು ಕೇಳೋದೇ ಇಲ್ವಲ್ಲ, ಬರೀ ಇದೇ. ಮೂರು ತಿಂಗಳಾಯ್ತು ಇದು ಶುರು ಮಾಡಿ ನೀವು. ಇದು ಕೇಳಬೇಡಿ ದಯಮಾಡಿ. ಹೈಕಮಾಂಡ್ ಅವ್ರಿಗೆ ಗೊತ್ತು, ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರ ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು ನಾನು. ಎಷ್ಟು ಸಾರಿ ಹೇಳೋದು ನಾನು ನಿಮಗೆ?
ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದರಂತೆ ನಡ್ಕೊಳ್ಳೋದು. ನಾನು ನಡ್ಕೋಬೇಕು, ಡಿ ಕೆ ಶಿವಕುಮಾರ್ ನಡ್ಕೋಬೇಕು, ಹೈಕಮಾಂಡ್ಗೆ ಬಿಟ್ಟಿದ್ದು ವಿಚಾರ. ಅದು ಬಿಟ್ಟರು ನೀವು ಪದೇ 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 ಆ ಕಡೆ ಇದನ್ನೇ ಕೇಳೋದು. ಇದು ಬಿಟ್ಟರೆ ಇನ್ನೇನು ಬೇರೆ ಏನು ಕೇಳೋದಿಗೆ ಇಲ್ವಾ?
ಅಲ್ಲ, ಇವತ್ತು ಮಾತಾಡಿದ್ರು ಸರ್ ಅದಕ್ಕೆ.
ಅದು ಅವ್ರು ಮಾಡ್ರನ್ನೇ ಕೇಳಿ, ಯಾರು ಮಾತಾಡ್ತಾರೋ ಅವ್ರನ್ನ ಕೇಳಿ. ನನ್ಗೆ ಯಾಕೆ ಕೇಳಕ್ಕೆ ಹೋಗ್ತೀರಿ? ನಾನು ಹೈಕಮಾಂಡು ಏನು ಹೇಳ್ತಾರೋ ಹಂಗೆ ಕೇಳೋದು.
Yes sir, thank you. Budget ಯಾವತ್ತು ಸರ್ ಇವತ್ತು last meeting?
Rama Budget sir, ದಿನಾಂಕ ಸರ್?
Budget date sir?
ಹೇಳ್ತೀನಿ ಹಬ್ಬ ಆದ್ಮೇಲೆ,
ಹಬ್ಬ ಆದ್ಮೇಲೆ ಸರ್.
ಹಬ್ಬ ಆದ್ಮೇಲೆ ಹೇಳ್ತೀನಿ.
ಓಕೆ ಸರ್, ಇದು ಶಾಸಕರು ಫಾರಿನ್ ಟೂರ್ ಕೈಗೊಳ್ತಾ ಇದ್ದಾರೆ ಸರ್, ನ್ಯೂಜಿಲೆಂಡು ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾರೆ
ಸ್ವಂತ ದುಡ್ಡಲ್ಲಿ ಹೋದ್ರೆ ನಾವು ಬೇಡ ಅನ್ನಕ್ಕಾಗುತ್ತಾ?
ಸರ್.
ಅವ್ರ ಸ್ವಂತ ದುಡ್ಡಲ್ಲಿ ಹೋದ್ರೆ ಬೇಡ ಅನ್ನಕ್ಕಾಗುತ್ತೇನ್ರಿ?
ಹಾಂ ಸರ್,
ಅವರು ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಫಾರಿನ್ ಟ್ರಿಪ್ಪು ಅವ್ರ ಸ್ವಂತ ದುಡ್ಡಲ್ಲಿ ಹೋಗ್ತಾ ಇದ್ದಾರೆ.
ಹಾಂ ಸರ್,
ಹಾಂ,
ನಿಮ್ಮ ಗಮನಕ್ಕೆ ಇದೆಯಾ ಸರ್ ಇದು?
ಸರ್ ಕಾದು ನೋಡ್ತಾರಂತೆ ಸರ್, ನಿಮ್ಗೆ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್.
ಅದು ಬಿಟ್ಟರೆ ಬೇರೆ ಏನು ಕೇಳಕ್ ಬರಲ್ಲ ನಿಮಗೆ. ಹಾಂ, ಇನ್ನೇನು ಕೇಳೋದೇ ಇಲ್ವಲ್ಲ, ಬರೀ ಇದೇ. ಮೂರು ತಿಂಗಳಾಯ್ತು ಇದು ಶುರು ಮಾಡಿ ನೀವು. ಇದು ಕೇಳಬೇಡಿ ದಯಮಾಡಿ. ಹೈಕಮಾಂಡ್ ಅವ್ರಿಗೆ ಗೊತ್ತು, ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರು ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು ನಾನು. ಎಷ್ಟು ಸಾರಿ ಹೇಳೋದು ನಾನು ನಿಮಗೆ? ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದರಂತೆ ನಡ್ಕೊಳ್ಳೋದು. ನಾನು ನಡ್ಕೋಬೇಕು, ಡಿ ಕೆ ಶಿವಕುಮಾರ್ ನಡ್ಕೋಬೇಕು, ಹೈಕಮಾಂಡ್ಗೆ ಬಿಟ್ಟಿದ್ದು ವಿಚಾರ. ಅದು ಬಿಟ್ಟರು ನೀವು ಪದೇ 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 ಆ ಕಡೆ ಇದನ್ನೇ ಕೇಳೋದು. ಇದು ಬಿಟ್ಟರೆ ಇನ್ನೇನು ಬೇರೆ ಏನು ಕೇಳೋದಿಗೆ ಇಲ್ವಾ?
ಅಲ್ಲ, ಇವತ್ತು ಮಾತಾಡಿದ್ರು ಸರ್ ಅದಕ್ಕೆ.
ಅದು ಅವ್ರು ಮಾಡ್ರನ್ನೇ ಕೇಳಿ, ಯಾರು ಮಾತಾಡ್ತಾರೋ ಅವ್ರನ್ನ ಕೇಳಿ. ನನ್ಗೆ ಯಾಕೆ ಕೇಳಕ್ಕೆ ಹೋಗ್ತೀರಿ? ನಾನು ಹೈಕಮಾಂಡು ಏನು ಹೇಳ್ತಾರೋ ಹಂಗೆ ಕೇಳೋದು.
Yes sir, thank you. Budget ಯಾವತ್ತು ಸರ್ ಇವತ್ತು last meeting?
Rama Budget sir, ದಿನಾಂಕ ಸರ್?
Budget date sir?
ಹೇಳ್ತೀನಿ ಹಬ್ಬ ಆದ್ಮೇಲೆ,
ಹಬ್ಬ ಆದ್ಮೇಲೆ ಸರ್.
ಹಬ್ಬ ಆದ್ಮೇಲೆ ಹೇಳ್ತೀನಿ.
ಓಕೆ ಸರ್, ಇದು ಶಾಸಕರು ಫಾರಿನ್ ಟೂರ್ ಕೈಗೊಳ್ತಾ ಇದ್ದಾರೆ ಸರ್, ನ್ಯೂಜಿಲೆಂಡು ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾರೆ
ಸ್ವಂತ ದುಡ್ಡಲ್ಲಿ ಹೋದ್ರೆ ನಾವು ಬೇಡ ಅನ್ನಕ್ಕಾಗುತ್ತಾ?
ಸರ್.
ಅವ್ರ ಸ್ವಂತ ದುಡ್ಡಲ್ಲಿ ಹೋದ್ರೆ ಬೇಡ ಅನ್ನಕ್ಕಾಗುತ್ತೇನ್ರಿ?
ಹಾಂ ಸರ್,
ಅವರು ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಫಾರಿನ್ ಟ್ರಿಪ್ಪು ಅವ್ರ ಸ್ವಂತ ದುಡ್ಡಲ್ಲಿ ಹೋಗ್ತಾ ಇದ್ದಾರೆ.
ಹಾಂ ಸರ್,
ಹಾಂ,
ನಿಮ್ಮ ಗಮನಕ್ಕೆ ಇದೆಯಾ ಸರ್ ಇದು?
ಸರ್ ಕಾದು ನೋಡ್ತಾರಂತೆ ಸರ್, ನಿಮ್ಗೆ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್.
ಅದು ಬಿಟ್ಟರೆ ಬೇರೆ ಏನು ಕೇಳಕ್ ಬರಲ್ಲ ನಿಮಗೆ.
ಆ ನೀನು ಕೇಳೋದೇ ಇಲ್ವಲ್ಲ, ಬರೀ ಇದೇ. ಮೂರು ತಿಂಗಳಾಯ್ತು ಈಗ ಶುರು ಮಾಡಿ ನೀವು. ಇದು ಕೇಳಬೇಡಿ ದಯಮಾಡಿ. ಹೈಕಮಾಂಡ್ ಅವ್ರಿಗೆ ಗೊತ್ತು, ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರ ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು ನಾನು. ಎಷ್ಟು ಸಾರಿ ಹೇಳೋದು ನಾನು ನಿಮಗೆ? ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು. ನಾನು ನಡ್ಕೋಬೇಕು, ಡಿ ಕೆ ಶಿವಕುಮಾರ್ ನಡ್ಕೋಬೇಕು. ಹೈಕಮಾಂಡ್ಗೆ ಬಿಟ್ಟಿದ್ದು ವಿಚಾರ. ಅದು ಬಿಟ್ಟರು ನೀವು ಪದೇ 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 ಆ ಕಡೆ ಇದನ್ನೇ ಕೇಳೋದು. ಇದು ಬಿಟ್ಟರೆ ಇನ್ನೇನು ಬೇರೆ ಏನು ಕೇಳೋದಿಗೆ ಇಲ್ವಾ?
ಅಲ್ಲ, ಇವತ್ತು ಮಾತಾಡಿದ್ರು ಸರ್ ಅದಕ್ಕೆ.
ಅದು ಅವ್ರು ಮಾಡ್ಬಿಟ್ರೆ ಕೇಳಿ, ಯಾರು ಮಾತಾಡ್ತಾರೋ ಅವ್ರನ್ನ ಕೇಳಿ. ನನ್ಗೆ ಯಾಕೆ ಕೇಳಕ್ಕೆ ಹೋಗ್ತೀರಿ? ನಾನು ಹೈಕಮಾಂಡು ಏನು ಹೇಳ್ತಾರೆ ಹಂಗೆ ಕೇಳೋದು.
Yes sir, thank you. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.